ಹಾಯ್ ಹಲೋ ಫ್ರೆಂಡ್ಸ್, ಒಂದು ಕಡೆ ಬೇಜಾರು, ಒಂದು ಕಡೆ ಖುಷಿ. ಯಾಕೆ ಅಂತ ಕೇಳ್ತೀರಾ? ಒಂದು ಕಡೆ ಬಿಗ್ ಬಾಸ್ ಮುಗಿತಾ ಇದೆಯಲ್ಲ ಅಂತ ಬೇಜಾರು, ಇನ್ನೊಂದು ಕಡೆ ವಿನ್ನರ್ ಯಾರಾಗ್ತಾರೆ, ಹಾಗೆ ನಾವು ಇಷ್ಟಪಟ್ಟ ಕಂಟೆಸ್ಟೆಂಟ್ ಏನಾದ್ರು ವಿನ್ ಆಗಿಬಿಟ್ರಂತೂ ಸಖತ್ ಖುಷಿ ಅಂತಲೇ ಹೇಳ್ಬೋದಲ್ವಾ. ಸೊ ಇದ್ರ ನಡುವೆ ನಮ್ಮೆಲ್ಲರಿಗೂ ಬೇಜಾರಾಗೋ ಇನ್ನೊಂದು ವಿಚಾರ ಏನಂದರೆ, ಪ್ರೀ ಫಿನಾಲೆಯನ್ನು ಇವತ್ತು ಕಿಚ್ಚ ಸುದೀಪ್ ಅವರು ನಡೆಸ್ಕೊಡೋದಿಲ್ಲ ಅನ್ನೋ ಒಂದು ಮಾತು ಕೂಡ ಕೇಳಿ ಬರ್ತಾ ಇದೆ ಸ್ನೇಹಿತರೆ. ಹೌದು, ನಿಮಗೂ ಕೂಡ ಏನಪ್ಪ ಇದು ಈ ಸಲ ಈ ಥರ ಅಂತ ಹೇಳಿ ಆಶ್ಚರ್ಯ ಆಗ್ಬೋದು. ಸೊ ಬನ್ನಿ ಈ ವಿಚಾರದ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಹನ್ನೆರಡು ಅಂತಿಮ ಹಂತಕ್ಕೆ ಬಂದು ತಲುಪಿದೆ. ಇಂದಿನಿಂದ ಹನ್ನೆರಡನೇ ಸೀಸನ್ಗೆ ತೆರೆ ಎಳೆಯುವ ಪ್ರಕ್ರಿಯೆ ಕೂಡ ಆರಂಭ ಆಗಲಿದೆ. ಸಾಮಾನ್ಯವಾಗಿ ಬಿಗ್ ಬಾಸ್ ಫಿನಾಲೆ ಎರಡು ದಿನ ನಡೆಯುತ್ತೆ. ಮೊದಲನೇ ದಿನ ಪ್ರೀ ಫಿನಾಲೆ ಅಂತಲೂ ಎರಡನೇ ದಿನ ಫಿನಾಲೆ ಅಂತಲೂ ಕರೆಯುವುದು ವಾಡಿಕೆ. ಈ ಎರಡು ದಿನಗಳು ವೀಕ್ಷಕರಿಗೆ ಭರ್ಜರಿ ಮನರಂಜನೆ, ಕುತೂಹಲ ಹಾಗೆ ಥ್ರಿಲ್ ಎಲ್ಲವೂ ಕೂಡ ಫಿಕ್ಸ್. ಈ ಬಾರಿ ಬಿಗ್ ಬಾಸ್ ಕನ್ನಡ ಹನ್ನೆರಡನೇ ಸೀಸನ್ ಫಿನಾಲೆ ಇಂದು ಅಂದರೆ ಜನವರಿ ಹದಿನೇಳು ಹಾಗೆಯೇ ಜನವರಿ ಹದಿನೆಂಟನೇ ತಾರೀಕು ನಡೆಯಲಿದೆ. ಅದರಲ್ಲೂ ಜನವರಿ ಹದಿನೇಳನೇ ತಾರೀಕು ಪ್ರೀ ಫಿನಾಲೆ ಆರಂಭ ಆಗ್ತಿದೆ. ಮನೆಯೊಳಗೆ ಇರುವ ಆರು ಸ್ಪರ್ಧಿಗಳಲ್ಲಿ ಯಾರಾದರೂ ಎಲಿಮಿನೇಟ್ ಆಗುತ್ತಾರೋ ಇಲ್ಲ ಕೇವಲ ಪರ್ಫಾರ್ಮೆನ್ಸ್ಗಳಿಗಷ್ಟೇ ಸೀಮಿತವಾಗಿರುತ್ತೋ ಅನ್ನೋದು ಎಪಿಸೋಡ್ನ ಕುತೂಹಲವನ್ನು ದುಪ್ಪಟ್ಟು ಮಾಡಿದೆ. ಇನ್ನು ಪ್ರೀ ಫಿನಾಲೆಗೆ ಹಾಗೂ ಫಿನಾಲೆಯ ಹೈಲೈಟ್ ಅಂದರೆ ಅದು ಕಿಚ್ಚ ಸುದೀಪ್. ಆದರೆ ಈ ಬಾರಿಯ ಪ್ರೀ ಫಿನಾಲೆಯನ್ನು ಕಿಚ್ಚ ಸುದೀಪ್ ನಡೆಸ್ಕೊಡ್ತಿಲ್ಲ ಎಂದು ವರದಿಗಳಿವೆ. ಈ ಸುದ್ದಿ ಬಿಗ್ ಬಾಸ್ ವೀಕ್ಷಕರಿಗೆ ಹಾಗೂ ಸುದೀಪ್ ಅಭಿಮಾನಿಗಳಲ್ಲಿ ನಿರಾಸೆಯನ್ನುಂಟು ಮಾಡಿದೆ. ಕಿಚ್ಚನ ಅನುಪಸ್ಥಿತಿಯ ಬಗ್ಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಚರ್ಚೆಯಾಗುತ್ತಿದ್ದು, ಪ್ರೀ ಫಿನಾಲೆ ಬಗ್ಗೆ ಬೇಸರವನ್ನು ಹೊರಹಾಕ್ತಿದ್ದಾರೆ. ಒಂದು ವೇಳೆ ಕಿಚ್ಚ ಸುದೀಪ್ ನಿಜಕ್ಕೂ ಪ್ರೀ ಫಿನಾಲೆಗೆ ಗೈರಾಗುವುದೇ ಆದಲ್ಲಿ ವೀಕ್ಷಕರಿಗೆ ನಿರಾಸೆ ಆಗೋದು ಗ್ಯಾರಂಟಿ. ಇಷ್ಟೇ ಅಲ್ಲದೆ ಇದು ಬಿಗ್ ಬಾಸ್ ಕನ್ನಡ ಹನ್ನೆರಡರ ಇತಿಹಾಸದಲ್ಲಿಯೇ ಕಿಚ್ಚ ಪ್ರೀ ಫಿನಾಲೆಯನ್ನು ಮಿಸ್ ಮಾಡಿಕೊಂಡಿದ್ದು ಇದೇ ಮೊದಲು ಎನ್ನಲಾಗಿದೆ. ಎರಡು ದಿನ ಭರ್ಜರಿ ಮನರಂಜನೆಯಲ್ಲಿ ಕಿಚ್ಚ ಸುದೀಪ್ ನಿರೂಪಣೆ ವಿಶೇಷ ಮೆರುಗು ನೀಡ್ತಿತ್ತು. ಆದ್ರೀಗ ಅದನ್ನು ವೀಕ್ಷಕರು ಮಿಸ್ ಮಾಡ್ಕೊಳ್ತಿದ್ದಾರೆ. ಕಳೆದ ಕೆಲವು ಸೀಸನ್ಗಳಿಂದ ಸುದೀಪ್ ಕೆಲವು ಸಂಚಿಕೆಗಳ ನಿರೂಪಣೆಯಿಂದ ಹೊರಗುಳಿದಿದ್ದಾರೆ. ಅದಕ್ಕೆ ಹಲವು ಕಾರಣಗಳು ಇವೆ. ಆದರೆ ಫಿನಾಲೆ ಸಮಯದಲ್ಲಿ ಕಿಚ್ಚ ಸುದೀಪ್ ಮಿಸ್ ಆಗಿದ್ದೇ ಇಲ್ಲ. ಇದೇ ಮೊದಲ ಬಾರಿಗೆ ಪ್ರೀ ಫಿನಾಲೆಯಂದು ಕಿಚ್ಚ ಸುದೀಪ್ ನಿರೂಪಣೆ ಮಾಡುತ್ತಿಲ್ಲ. ಅಂದಾಗೆ ಇದಕ್ಕೂ ಕಾರಣ ಇದೆ. ಅದೇನೇ ಇದ್ರೂ ಕೂಡ ವೀಕ್ಷಕರಿಗಂತೂ ವೀಕ್ಷಕರಿಗಂತೂ ಇದು ನಿರಾಸೆಯನ್ನುಂಟು ಮಾಡಿದೆ ಅಂತಲೇ ಹೇಳ್ಬೋದು. ಕಿಚ್ಚ ಸುದೀಪ್ ಮೊದಲ ಬಾರಿಗೆ ಫಿನಾಲೆ ಮಿಸ್ ಮಾಡಿಕೊಳ್ಳುತ್ತಿರುವುದಕ್ಕೆ ಕಾರಣ ಇದೆ. ಎರಡು ದಿನ ನಡೆಯೋ ಫಿನಾಲೆಯಲ್ಲಿ ಸುದೀಪ್ ನಿರೂಪಣೆಯೇ ಪ್ರಮುಖ ಆಕರ್ಷಣೆಯಾಗಿರುತ್ತಿತ್ತು. ಆದರೆ ಈ ಬಾರಿ ಒಂದೇ ದಿನ ಫಿನಾಲೆ ನಡೆಯುತ್ತಿದೆ. ಕಿಚ್ಚ ಮೊದಲ ದಿನ ಮಿಸ್ ಮಾಡಿಕೊಳ್ಳುವುದಕ್ಕೆ ಕಾರಣ ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್, ಅಲ್ಲಿಯೂ ಕೂಡ ಬ್ಯುಸಿಯಾಗಿದ್ದರಿಂದ ಪ್ರೀ ಫಿನಾಲೆಯಲ್ಲಿ ಭಾಗವಹಿಸುವುದಕ್ಕೆ ಸಾಧ್ಯ ಆಗುತ್ತಿಲ್ಲ ಎಂದು ಹೇಳಲಾಗ್ತಿದೆ. ಹೀಗಾಗಿ ಕೇವಲ ಪರ್ಫಾರ್ಮೆನ್ಸ್ ಅಷ್ಟೇ ಇರುತ್ತೆ ಎನ್ನಲಾಗಿದೆ. ನಿನ್ನೆ ಅಂದರೆ ಜನವರಿ ಹದಿನಾರನೇ ತಾರೀಕು ವೈಜಾಗ್ನಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ಹಾಗೂ ಪಂಜಾಬ್ the share ತಂಡದ ನಡುವೆ ಮೊದಲ ಸಿ ಸಿ ಎಲ್ ಪಂದ್ಯ ನಡೆದಿತ್ತು. ಹೀಗಾಗಿ ಸುದೀಪ್ ತಮ್ಮ ತಂಡದೊಂದಿಗೆ ವೈಜಾಗ್ನಲ್ಲಿ ಇದ್ರು. ಮೊದಲ ಪಂದ್ಯ ಗೆದ್ದ ಖುಷಿಯಲ್ಲಿರೋ ಕಿಚ್ಚ ಬೆಂಗಳೂರಿಗೆ ಬಂದು ಪ್ರೀ ಫಿನಾಲೆ ನಡೆಸಿಕೊಡುವುದಕ್ಕೆ ಸಾಧ್ಯವಾಗಿಲ್ಲ ಎನ್ನಲಾಗಿದೆ. ಹೀಗಾಗಿ ಪ್ರೀ ಫಿನಾಲೆಯನ್ನ ಮಿಸ್ ಮಾಡಿಕೊಂಡಿದ್ದಾರೆ ಎನ್ನಲಾಗಿದೆ. ಜನವರಿ ಹದಿನೇಳು ಹದಿನೇಳನೇ ತಾರೀಕು ಅಂದರೆ ಪ್ರೀ ಗ್ರ್ಯಾಂಡ್ ಫಿನಾಲೆ ರಾತ್ರಿ ಒಂಬತ್ತು ಗಂಟೆಯಿಂದ ಆರಂಭ ಆಗ್ತಿದೆ. ಹಾಗೆ ನಾಳೆ ಅಂದರೆ ಜನವರಿ ಹದಿನೆಂಟು ಭಾನುವಾರ ಸಂಜೆಯಿಂದ ಗ್ರ್ಯಾಂಡ್ ಫಿನಾಲೆ ಕೂಡ ನಡೆಯಲಿದೆ ಸ್ನೇಹಿತರೆ. ಸೊ ನೋಡೋಣ, ಈ ಸಲ ಬಂದಿರುವಂತಹ ವರದಿಯ ಪ್ರಕಾರ ಕಿಚ್ಚ ಸುದೀಪ್ ಅವರು ಗೈರು ಹಾಜರಾಗ್ತಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಆದರೆ ಇದು ಸದ್ಯಕ್ಕೆ ಬಂದಿರುವಂತಹ ವರದಿ. ಆದರೆ ಕನ್ಫರ್ಮ್ ಆಗಿ ಏನಾಗಿದೆ ಏನು ಅನ್ನೋದನ್ನ ಕೂಡ ನಾವು ನೀವು ಕಾದ್ ನೋಡಬೇಕಾಗಿದೆ ಸ್ನೇಹಿತರೆ. ಏನೇ ಹೇಳಿ ನಮ್ಮ ಕಿಚ್ಚ ಬಾಸ್ ಇಲ್ಲ ಅಂತಂದರೆ ಬಿಗ್ ಬಾಸ್ ವೀಕೆಂಡ್ನ ನೋಡೋದಕ್ಕೆ ಒಂದು ಕಳೆನೇ ಇರೋದಿಲ್ಲ ಅಂತಲೇ ಹೇಳ್ಬೋದು. ಅಂದರೆ ರಾಜ್ಯ ಇಲ್ದಿರೋ ರಾಜ ಯಾವ ಥರ ಇರುತ್ತೋ, ಅಂದರೆ ರಾಜ ಇಲ್ದಿರೋ ರಾಜ್ಯ ಯಾವ ಥರ ಇರುತ್ತೋ ಅದೇ ಥರ ಬಿಗ್ ಬಾಸ್ ಶೋ ಕೂಡ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ಕಿಚ್ಚ ಅಭಿಮಾನಿಗಳಾಗಿದ್ದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much for watching. Take care, bye.